ಬಳ್ಳಾರಿಯಲ್ಲಿ ಬ್ಯಾನರ್ ವಿಚಾರಣೆ ಘರ್ಷಣೆ ಫೈರಿಂಗ್ ಪ್ರಕರಣ ಬ್ರೂಸ್ಪೇಟೆಯಲ್ಲಿ ಪೊಲೀಸರ ಇದಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ದಾಖಲಿಸಿಕೊಂಡು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಬ್ರೂಸ್ಪೇಟೆ ಪೊಲೀಸರ ನಿರ್ಲಕ್ಷ್ಯ ಮತ್ತು ಇಂಟೆಲಿಜೆನ್ಸಿ ವೈಫಲ್ಯ ಅನ್ನೋದನ್ನು ಹೇಳಲಾಗ್ತಾ ಇದೆ. ಈ ವಿಚಾರದಲ್ಲಿ ಪೊಲೀಸರು ನಿರ್ಲಕ್ಷ್ಯ ವಹಿಸಿದ್ದಾರೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ಬಳ್ಳಾರಿ ನಗರದ ಅಹಂಬಾವಿಯಲ್ಲಿರುವಂತಹ ಜನಾರ್ದನ ರೆಡ್ಡಿ ಮನೆ, ಮೊನ್ನೆ ರಾತ್ರಿ ಜನಾರ್ದನ ರೆಡ್ಡಿ ಮನೆ ಮುಂದೆ ನಡೆದಿತ್ತು ಘರ್ಷಣೆ. ಜನಾರ್ದನ ರೆಡ್ಡಿ ಮತ್ತು ಭರತ್ ರೆಡ್ಡಿ ನಡುವಿನ ವೈಷಮ್ಯ ಗೊತ್ತಿದ್ರೂ ನಿರ್ಲಕ್ಷ್ಯ ವಹಿಸಿದ್ದಾರೆ ಪೊಲೀಸರು. ಜನಾರ್ದನ ರೆಡ್ಡಿ ಮನೆ ಬಳಿ ಸೂಕ್ತ ಬಂದೋಬಸ್ತನೆ ಮಾಡಿರ್ಲಿಲ್ಲ ಪೊಲೀಸರು ಅನ್ನೋ ಆರೋಪ. ಅತ್ತ ಘಟನೆಯ ಬಗ್ಗೆ ಸ್ಪಷ್ಟ ಮಾಹಿತಿಯನ್ನೇ ನೀಡಿರ್ಲಿಲ್ವಂತೆ ಇಂಟೆಲಿಜೆನ್ಸ್ ಬೇರೆ. ಬ್ರೂಸ್ಪೇಟೆ ಪೊಲೀಸ್ ಅಧಿಕಾರಿಗಳ ನಿರ್ಲಕ್ಷ್ಯ, ಇಂಟೆಲಿಜೆನ್ಸ್ ವೈಫಲ್ಯ ಇಷ್ಟೆಲ್ಲ ಆಗೋದಕ್ಕೆ ಕಾರಣ ಆಯ್ತು ಅನ್ನೋದನ್ನ ಈಗ ಹೇಳ್ತಾ ಇದ್ದಾರೆ. ಪೊಲೀಸರು ಮೊದಲೇ ಅಲರ್ಟ್ ಆಗ್ಬೇಕಾಗಿತ್ತು. ಅವರಿಬ್ರಿಗೂ ಆಗ ಬರಲ್ಲ, ದ್ವೇಷ ಇದೆ ಅಂತ ಅಂದ ಮೇಲೆ ಅದು ಬ್ಯಾನರ್ ಗಲಾಟೆಯೋ ಇನ್ನೊಂದೋ ಮತ್ತೊಂದು. ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸರನ್ನ ನಿಯೋಜನೆ ಮಾಡಬೇಕಾಗಿತ್ತು, ಹೆಚ್ಚಿನ ಬಂದೋಬಸ್ತನ್ನ ಕೈಗೊಳ್ಬೇಕಾಗಿತ್ತು. ಬಟ್ ಅದ್ಯಾವುದನ್ನೂ ಮಾಡಿಲ್ಲ. ನಿರ್ಲಕ್ಷ್ಯ ವಹಿಸಿದ್ದೇ ಇವತ್ತು ಈ ತರದೊಂದು ಅವಘಡ ನಡೆಯೋದಕ್ಕೆ ಕಾರಣ ಅನ್ನೋದನ್ನು ಹೇಳಲಾಗ್ತಾ ಇದೆ. ಇದರ ಜೊತೆಗೆ ಇನ್ನೂ ಒಂದು ವಿಚಾರ ಏನು ಅಂದ್ರೆ ಇಂಟೆಲಿಜೆನ್ಸ್ ವೈಫಲ್ಯ. ಇಂಟೆಲಿಜೆನ್ಸ್ ನೀಟಾದಂತ ಮಾಹಿತಿಯನ್ನ ನೀಡಿರ್ಲಿಲ್ಲ ಅನ್ನುವಂಥ ಕಾರಣಕ್ಕಾಗಿ ಪೊಲೀಸರೇ ಇದಕ್ಕೆಲ್ಲ ಕಾರಣ ಅನ್ನೋದನ್ನು ಹೇಳಲಾಗ್ತಾ ಇರುವಂಥದ್ದು. ನೋಡಿ, ಈ ಬ್ಯಾನರ್ ಘರ್ಷಣೆಯ ಬಗ್ಗೆ ಯಾಕಾಯ್ತು, ಈ ಮಟ್ಟಕ್ಕೆ ಹೋಗೋದಕ್ಕೆ ಕಾರಣ ಏನು ಅಂತ ನೋಡ್ತಾ ಹೋದಾಗ ಜನಾರ್ದನ ರೆಡ್ಡಿ ಮತ್ತು ಭರತ್ ರೆಡ್ಡಿ ನಡುವೆ ಈಗಿನಿಂದಲ್ಲ ಅವಾಗಿನಿಂದಲೂ ವೈಷಮ್ಯ ಆಗಿದೆ. ಅವರಿಬ್ಬರ ನಡುವೆ ವೈಷಮ್ಯ ಆಗಿದೆ. ಇಬ್ಬರಿಗೂ ಅವರದ್ದೇ ಆದಂತ ಬೆಂಬಲಿಗರ ಟೀಮ್ ಇದೆ. ಹೀಗಿದ್ರು ಯಾಕೆ ಅಧಿಕಾರಿಗಳು ಅಲರ್ಟ್ ಆಗಿರ್ಲಿಲ್ಲ ಅನ್ನೋ ಪ್ರಶ್ನೆ ಎದುರಾಗ್ತಾ ಇದೆ. ಘಟನೆಗೂ ಮುನ್ನ ಕೇವಲ ಇಬ್ಬರೇ ಕಾನ್ಸ್ಟೇಬಲ್ಗಳನ್ನ ನಿಯೋಜನೆ ಮಾಡಲಾಗಿತ್ತು. ಇಬ್ಬರು ಕಾನ್ಸ್ಟೇಬಲ್ಗಳಿಂದ ಪರಿಸ್ಥಿತಿಯ ಹತೋಟಿಗೆ ತರೋದಕ್ಕೆ ಆಗ್ಲೇ ಇಲ್ಲ. ವಿಕೋಪಕ್ಕೆ ಹೋಗ್ತಾ ಇದ್ದಂತೆ ಸ್ಥಳಕ್ಕೆ ಬ್ರೂಸ್ಪೇಟೆ ಸಿಪಿಐ, ಪಿಎಸ್ಐ ಆಗಮಿಸ್ತಾರೆ. ಅಷ್ಟೊತ್ತಿಗಾಗ್ಲೇ ಸ್ಥಳದಲ್ಲಿ ಜಮಾವಣೆಗೊಂಡ್ಬಿಟ್ಟಿದ್ರು ಸಾವಿರಾರು ಕಾರ್ಯಕರ್ತರು. ಘಟನೆ ಬಗ್ಗೆ ಎಸ್ಪಿ ಕೂಡ ನಿಖರವಾದಂತ ಮಾಹಿತಿಯನ್ನ ನೀಡಿಲ್ಲ ಅನ್ನೋದನ್ನ ಈಗ ಹೇಳಲಾಗ್ತಾ ಇದೆ. ಬಳ್ಳಾರಿ ಎಸ್ಪಿ ಪವನ್ ಜುರ್ಗೆ ಮಾಹಿತಿ ಇರ್ಲಿಲ್ವಂತೆ, ಏನಾಗಿದೆ ಏನು ಅಂತ. ಹಂಗಾಗಿ ಅವರು ಅವ್ರ ಮೇಲಾಧಿಕಾರಿಗಳಿಗೆ ಯಾವುದೇ ಮಾಹಿತಿಯನ್ನ ನೀಡಿರ್ಲಿಲ್ಲ. ಯಾಕಂದ್ರೆ ಅವ್ರ ಅಧಿಕಾರ ವಹಿಸ್ಕೊಂಡೆ ಒಂದಿನ ಆಗಿತ್ತು. ಹಿಂದಿನ ದಿನ ಎಸ್ ಪಿ ಆಗಿ ಬಂದಿದ್ದಾರೆ, ಆಮೇಲೆ ನೆಕ್ಸ್ಟ್ ಡೇ ಸಸ್ಪೆಂಡ್ ಆಗಿದ್ದಾರೆ. ಎಸ್ ಪಿಗೂ ಸರಿಯಾದ ಮಾಹಿತಿಯನ್ನ ನೀಡಿರ್ಲಿಲ್ಲ ಬ್ರೂಸ್ಪೇಟೆ ಪೊಲೀಸರು ಅನ್ನೋದನ್ನ ಹೇಳಲಾಗ್ತಾ ಇದೆ. ಅಂದ್ರೆ ಸಾವಿರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಸೇರ್ಬಿಡ್ತಾರೆ ಅನ್ನೋದನ್ನ ಗೆಸ್ಸು ಮಾಡಿರ್ಲಿಲ್ಲ. ಇಬ್ರೇ ಇಬ್ರು ಕಾನ್ಸ್ಟೇಬಲ್ ಎಲ್ ಸಾಕಾಗತ್ತೆ? ಯಾವಾಗ ಕಂಟ್ರೋಲೇ ಮಾಡೋದಕ್ಕೆ ಸಾಧ್ಯ ಆಗ್ಲಿಲ್ಲ ಅಂತ ಗೊತ್ತಾಯ್ತು, ಆಗ ಪೊಲೀಸರಿಗೆ ಮಾಹಿತಿ ತಿಳಿಸಿದ್ದಾರೆ. ಆಗ ಇಲ್ಲಿಗೆ S I P S I ಎಲ್ಲ ಆಗಮಿಸಿದ್ದಾರೆ.
ಈ ಬಗ್ಗೆ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಿದ್ದು ಬಳ್ಳಾರಿ, ಬಳ್ಳಾರಿಯಿಂದ ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸಿದ್ದು, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ಆಗ್ತಾ ಇದ್ದ ಹಾಗೆ ಒಂದೊಂದೇ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಸೊ ಇದೀಗ ಪೊಲೀಸರ ವೈಫಲ್ಯವೇ ಇದಕ್ಕೆ ಕಾರಣ ಅನ್ನೋದನ್ನ ಹೇಳಲಾಗ್ತಾ ಇದೆ. ಇನ್ನು ಏನೆಲ್ಲ ಡೀಟೇಲ್ಸ್ ಸಿಗ್ತಾ ಇದೆ, ತನಿಖೆ ಯಾವ ಹಂತದಲ್ಲಿ ಇದೆ?
ಖಂಡಿತವಾಗ್ಲೂ ನೀತಿ, ಈ ಗಲಾಟೆ ಪ್ರಾರಂಭ ಆಗುತ್ತೆ. ಐದುವರೆಯಿಂದ ಗಲಾಟೆಗಳು ಪ್ರಾರಂಭ ಆಗ್ತಾನೆ ಇರುತ್ತೆ. ಐದುವರೆಗೆ ಬ್ಯಾನರ್ ಹಾಕಂತ ಸಂದರ್ಭದಲ್ಲಿ ಮೊಟ್ಟ ಮೊದಲಿಗೆ ಇಂಟೆಲಿಜೆನ್ಸಿಗೆ ಒಂದು ಮಾಹಿತಿ ಹೋಗುತ್ತೆ. ಐದುವರೆಗೆ ಇಲ್ಲಿ ಒಂದು ಗಲಾಟೆ ಆಗ್ತಾ ಇದೆ, ಅದು ಒಂದು ಚಿಕ್ಕದಾದಂತ ಒಂದು ಬ್ಯಾನರ್ ಹಾಕೋ ವಿಚಾರಕ್ಕೆ ಅಂತ ಇಂಟೆಲಿಜೆನ್ಸ್ ಇಂದ ಮಾಹಿತಿ ಬರ್ತಾ ಇದ್ದಾಗೆ ಇಂಟೆಲಿಜೆನ್ಸಿಯ ಅಲ್ಲಿಯ ಸ್ಥಳೀಯ ಪೊಲೀಸರು ಏನ್ ಮಾಡ್ತಾರೆ, ಬ್ರೂಸ್ಪೇಟೆ ಪೊಲೀಸ್ ಸಿ ಪಿ ಐ ಮತ್ತು ಪಿ ಎಸ್ ಐ ಅವರ ಗಮನಕ್ಕೆ ತರಲಾಗಿದೆ ಅನ್ನುವಂತ ಪ್ರಾಥಮಿಕ ಮಾಹಿತಿ ಈಗ ಹೊರಗೆ ಬಂದಿದೆ. ಅದು ಯಾವ ರೀತಿ ಅಂದ್ರೆ, ಬರೀ ಜಸ್ಟ್ ಒಂದು ಗಲಾಟೆ ಅಂದ್ರೆ ಸಣ್ಣ ಒಂದು ಗಲಾಟೆ ಇದೆ ಅಂತ ಮಾಹಿತಿ ಬಂದ ತಕ್ಷಣ ಬ್ರೂಸ್ಪೇಟೆ ಪೊಲೀಸರು ಏನ್ ಮಾಡ್ತಾರೆ, ದಿಢೀರ್ ಅಂತಾರೆ ಒಂದು ಇಬ್ಬರು ಪಿ ಸಿಗಳನ್ನ ಅಲ್ಲಿ ಸ್ಥಳಕ್ಕೆ ಕಳಿಸಿದ್ರಂತೆ. ಕಳಿಸಿರುವಂತಹ ಸಂದರ್ಭದಲ್ಲಿ ಆ ಆ ಸಂದರ್ಭದಲ್ಲಿ ಯಾವುದೇ ರೀತಿಯಾಗಿ ಅದು ಹತೋಟಿಗೆ ಬರೋದಿಲ್ಲ. ದಿಢೀರ್ ಅಂತೇಳಿ ಮತ್ತೆ ಗಲಾಟೆ ಜೋರಾಗತ್ತೆ. ಅಲ್ಲಿ ಆ ಇಬ್ರು ಪೊಲೀಸರು ಏನ್ ಮಾಡ್ತಾರೆ, ಅವ್ರಿಬ್ಬರನ್ನ ಅಲ್ಲಿ ವಾಗ್ವಾದ ಆದಂತ ಸಂದರ್ಭದಲ್ಲಿ ಅವರು ಸರಿ ಮಾಡೋದಕ್ಕೆ ಆಗೋದಿಲ್ಲ. ಇದನ್ನ ಗಮನಿಸ್ತಾ ಇದ್ದಂತ ಪಿ ಸಿಗಳು ಏನ್ ಮಾಡ್ತಾರೆ, ಸಿ ಪಿ ಐಗೆ ಬ್ರೂಸ್ಪೇಟೆಯ ಸಿ ಪಿ ಐ ಮತ್ತು ಪಿ ಎಸ್ ಐ ಅವ್ರಿಗೆ ಕರೆ ಮಾಡಿ ಅವರನ್ನ ಸಹ ಬರಕ್ಕೆ ಹೇಳ್ತಾರೆ. ಅಷ್ಟರಲ್ಲಿ ಸಾವಿರಕ್ಕೂ ಹೆಚ್ಚು ಜನರು ಅಲ್ಲಿ ಭಾಗಿಯಾಗ್ತಾರೆ. ಭಾಗಿಯಾದಂತ ಸಂದರ್ಭದಲ್ಲಿ ಸಾಕಷ್ಟು ಜನರನ್ನ ಅಲ್ಲಿ ಹೊರ ಕಳ್ಸಕ್ಕೆ ಆಗೋದಿಲ್ಲ. ಅದಾದ ಮೇಲೆ ಅಲ್ಲಿಯ ಪೊಲೀಸರು ಏನ್ ಮಾಡ್ತಾರೆ, ಆ ಮೈಕ್ ಒನ್ ಏನು ಎಸ್ ಪಿ ಅವ್ರಿಗೆ ಏನಿರುತ್ತೆ, ಎಸ್ ಪಿ ಅವ್ರಿಗೂ ಕೂಡ ಗಮನಕ್ಕೆ ತರೋದ್ರಲ್ಲಿ ಸ್ವಲ್ಪ ತಡವಾಗಿದೆ ಅನ್ನುವಂಥದ್ದು ಕೂಡ ಲಭ್ಯವಾಗಿದೆ. ತಡವಾದಂತಹ ಸಂದರ್ಭದಲ್ಲಿ ಅವತ್ತೇ ಅಂದ್ರೆ ನಿನ್ನೆ ಹೊಸ ವರ್ಷ ಇರುತ್ತೆ, ಹೊಸ ವರ್ಷ ಮುಗಿದು ದಿನವೇ ಆತರು ಕೂಡ ಜಾಯಿನ್ ಆಗಿರ್ತಾರೆ. ಜಾಯಿನ್ ಆದಂತ ಸಂದರ್ಭದಲ್ಲಿ ಅವ್ರೇನ್ ಮಾಡ್ತಾರೆ, ಗಮನಕ್ಕೆ ಕೂಡ ಬರೋದು ಲೇಟ್ ಆಗುತ್ತೆ. ಲೇಟ್ ಆದಂತ ಸಂದರ್ಭದಲ್ಲಿ ಸ್ಥಳಕ್ಕೆ ಲೇಟ್ ಆಗಿ ಬಂದಿದ್ದಾರೆ ಅನ್ನುವಂತ ಈಗ ಪ್ರಾಥಮಿಕ ಮಾಹಿತಿ ಕೂಡ ಲಭ್ಯವಾಗ್ತಿದೆ. ಎಲ್ಲ ದೃಶ್ಯವನ್ನ ನೋಡ್ತಾ ಹೋದ್ರೆ ಇಂಚಿಂಚಾಗಿ ಮಾಹಿತಿಗಳು ಒಂದೊಂದೊಂದು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೊರಗೆ ಬರ್ತಾ ಇದೆ. ಏನಂದ್ರೆ ಮೊಟ್ಟ ಮೊದಲಿಗೆ ಯಾರಿಂದ ಈ ವೈಫಲ್ಯ ಆಯ್ತು ಅನ್ನುವಂತ ನೋಡಿದ್ರೆ, ಇಂಟೆಲಿಜೆನ್ಸಿ ಅವರು ಸರಿಯಾಗಿ ಬಹಳ ದೊಡ್ಡದಾದಂತ ಗಲಾಟೆ ಆಗ್ತಾ ಇದೆ, ಈ ಗಲಾಟೆಗೆ ಸರಿಯಾಗಿ ನೀವು ಹೆಚ್ಚುವರಿ ಪೊಲೀಸರನ್ನ ಕಳಿಸ್ಕೊಡಿ, ಇಲ್ಲ ಡಿ ಆರ್ ದವ್ರಿಗಾದ್ರೂ ಹೇಳಿ ಇನ್ನೂ ಹೆಚ್ಚುವರಿ ಸಿಬ್ಬಂದಿಗಳನ್ನ ಕಳಿಸ್ಕೊಡಿ ಅಂತ ಹೇಳಿದ್ರೆ ಈ ಗಲಾಟೆಯನ್ನ ಬಹಳಷ್ಟು ಆಗದೆ ಇರುವ ರೀತಿಯಲ್ಲಿ ನೋಡ್ಕೋಬಹುದಾಗಿತ್ತು. ಅಷ್ಟೆಲ್ಲ ಗಲಾಟೆಗಳು ಆಗ್ ಆಗ್ತದೆ ಅಂತಂತ ಸಂದರ್ಭದಲ್ಲಿ ಕೂಡ ಸ್ಥಳಕ್ಕೆ ಬ್ರೂಸ್ಪೇಟೆಯ ಸಿ ಪಿ ಐ ಅವರಾಗಿರ್ಬೋದು, ಪಿ ಎಸ್ ಐ ಆಗಿರ್ಬೋದು, ಬಹಳಷ್ಟು ಕಷ್ಟಪಟ್ಟು ಆ ಗಲಾಟೆಯನ್ನ ನಿಲ್ಸೋದಕ್ಕೆ ಮಾಡಿದ್ದಾರೆ. ಆದ್ರೆ ಅಲ್ಲಿ ಸಾವಿರ ಜನಕ್ಕೂ ಹೆಚ್ಚು ಜನ ಇರೋದ್ರಿಂದಾಗಿ ಪೊಲೀಸರಿಗೆ ಹತೋಟಿಗೆ ಬಂದಿಲ್ಲ. ಗಲಾಟೆ ಹೆಚ್ಚಾಗತ್ತೆ. ಗಲಾಟೆ ಹೆಚ್ಚಾಗ್ತಾ ಇದ್ದಂಗ್ಲೆ ಅಡಿಷನಲ್ ಎಸ್ ಪಿ ಆದಂತ ರವಿಕುಮಾರ್ ಸೇರಿದಂತೆ ಡಿವೈಎಸ್ಪಿ, ಸಿಪಿಐಗಳ ತಂಡಗಳು ಕೂಡ ಬರುತ್ತೆ. ಗಾಂಧಿನಗರ, ಗ್ರಾಮಾಂತರ ಎಲ್ಲ ಕೌಲು ಬಜಾರ್ ಸೇರಿದಂತೆ ಅನೇಕ ಪೊಲೀಸರು ಕೂಡ ಸ್ಥಳಕ್ಕೆ ಬರ್ತಾರೆ. ಹೆಚ್ಚಿನ ಪೊಲೀಸರ ಸಂಖ್ಯೆ ಕಡಿಮೆ ಇರುತ್ತೆ, ಆದ್ರೆ ಕಾರ್ಯಕರ್ತರ ಸಂಖ್ಯೆ ಹೆಚ್ಚಿರುತ್ತೆ. ಒಂದು ಕಡೆ ಕಾಂಗ್ರೆಸ್ ಕಾರ್ಯಕರ್ತರ ಸಂಖ್ಯೆ ಇರುತ್ತೆ, ಇನ್ನೊಂದು ಕಡೆ ಬಿಜೆಪಿ ಕಾರ್ಯಕರ್ತರ ಸಂಖ್ಯೆ ಇರುತ್ತೆ. ಎರಡು ತಂಡಗಳನ್ನ ರಸ್ತೆ ಬದಿಯಿಂದ ಆ ಕಡೆ ದಂಡೆ ಹೀಗೆ ಮತ್ತು ಈ ಕಡೆ ದಂಡಿಗೆ ಕಳಿಸುವಂತದ್ದು ಏನಿದೆಯಲ್ಲ ಪೊಲೀಸರಿಗೆ ಸಾಕಷ್ಟು ಹರಸಾಹಸ ಆಗಿತ್ತು. ಆದ್ರೆ ಇದ್ರ ಎಲ್ಲರ ನಡುವೆ ಏನು ಬಂದು ಜಾಯಿನ್ ಆದಂತ ಸಂದರ್ಭ ಅವತ್ತಿನ ದಿನಕ್ಕೆ ಒಂದು ದಿನ, ಬರೇ ಒಂದು ದಿನದಲ್ಲೇ ಆ ನೂತನ ಎಸ್ ಪಿ ಆಗಿ ಬಂದಂತ ಪವನ್ ನುಜ್ಜೂರ್ ಏನಿದ್ದಾರೆ ಅವ್ರಿಗೆ ಈಗ ಸಸ್ಪೆಂಡ್ ಆರ್ಡರ್ ಕೂಡ ಆಗಿದೆ. ಆ, ಈಗ ಯಾರೆಲ್ಲ ಈಗ ವೈಫಲ್ಯದಲ್ಲಿ ಭಾಗಿಯಾಗಿದ್ರು ಅವ್ರಿಗೂ ಕೂಡ ಕ್ರಮ ಆಗುತ್ತೆ ಅನ್ನುವಂಥದ್ದು ಕೂಡ ತಿಳಿದು ಬರ್ತಾ ಇದೆ. ಆದ್ರೆ ನಿಜಕ್ಕೂ ಪೊಲೀಸರ ಕೆಲಸ ಮೆಚ್ಚುಗೆ ಇದೆ. ಆದ್ರೆ ಸ್ವಲ್ಪ ಎಡವಿದ್ದೇನೆಂದ್ರೆ ಇಂಟೆಲಿಜೆನ್ಸಿ ಮಾಹಿತಿ ಸರಿಯಾಗಿ ಅಲ್ಲಿ ಕೊಟ್ಟಿದ್ರೆ ಈ ರೀತಿಯಾದಂತ ಗಲಾಟೆ ಆಗೋದನ್ನ ತಡೆಯಬಹುದಾಗಿತ್ತು ಅನ್ನುವಂತ ಈಗ ಪ್ರಾಥಮಿಕ ಮಾಹಿತಿ ಕೂಡ ಹೊರಗಡೆ ಬಂದಿದೆ ಅಂತ ಹೇಳ್ಬೋದು. ಈಗ ಗಲಾಟೆಗೆ ಸಂಬಂಧಪಟ್ಟಂತೆ ಇಂಚಿಂಚಾಗಿ ಮಾಹಿತಿಗಳನ್ನ ಪೊಲೀಸರು ಕೂಡ ತನಿಖೆ ಮಾಡ್ತಾ ಇದ್ದಾರೆ. ನಿತಿ.
Thank you Siddu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.